ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ನಮ್ಮ ಮನೆಯಲ್ಲಿ ಸಿಂಪಲಾಗಿ ರಾಧಾಕೃಷ್ಣ ಫೋಟೋವನ್ನು ಇಟ್ಟು ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದೆ. ಹಾಗೆಯೇ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬ ಅಂದರೆ ನಮ್ಮ ಮ್ಯಾಂಗ್ಳೂರಿನಲ್ಲಿ ಆಬ್ವಿಯಸ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ತುಂಬ ತುಂಬಾ ಗ್ರ್ಯಾಂಡ್ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರದ್ದು ಒಂದೊಂದು. ಆದರೆ ಸಾಮಾನ್ಯವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಇಲ್ಲಿ ಮೂಡೆ ಮಾಡೋದು ಅಂದರೆ ತುಂಬಾ ಸ್ಪೆಷಲ್. ಆದರೆ ಇವತ್ತಿನ ದಿನದಲ್ಲಿ ನಾನು ಮೂಡೆನ ಬಾಳೆ ಎಲೆ ಮೂಡೆ ಮಾಡ್ತಾಯಿದ್ದೆ. ಆದರೆ ಈ ಸಾರಿ ನಾನು ಬಾಳೆ ಎಲೆ ಮೂಡೆ ಮಾಡಿರ್ಲಿಕ್ಕೆ ಮಾಡೋದಕ್ಕೆ ಹೋಗಿರಲಿಲ್ಲ. ಯಾಕೆ ಹೇಳಿದರೆ ನಾನು ವಿಡಿಯೋದಲ್ಲಿ ಎರಡು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೇನೆ ಬಾಳೆ ಎಲೆಯಿಂದ ಮೂಡೆನ ಹೇಗೆ ಸಿಂಪಲಾಗಿ ಚಿಕ್ಕ ಚಿಕ್ಕ ಬಾಳೆ ಎಲೆಯಲ್ಲೂ ಕೂಡ ನಾವು ಹೇಗೆ ಮಾಡ್ಬೋದು ಅನ್ನೋಂಥದ್ದು ವಿಡಿಯೋನ ಅಪ್ಲೋಡ್ ಮಾಡಿದೆ. ಹಾಗೆ ಮೊದಲನೇ ಸಲ ನಾನು ನಮ್ಮ ಮ್ಯಾಂಗ್ಳೂರ್ ಸೈಡ್ ಅಂದರೆ ಸೈಡಲ್ಲಿ ಹೇಗೆ ಈ ಮೂಡೆಯನ್ನು ಮಾಡ್ತಾರಲ್ಲ ಅದನ್ನು ಮೊದಲನೇ ಸಲ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇರೋದು. ವಿಡಿಯೋದಲ್ಲಿ ಕೂಡ ಮಾಡಿದಾಗೆ ಆಯಿತು, ನನಗೂ ಕೂಡ ಹೇಗೆ ಮಾಡೋದು ಅನ್ನುವಂಥದ್ದು ತಿಳಿದುಕೊಂಡಾಗೆ ಆಯಿತು ಹೇಳಿ ನಾನು ಇದನ್ನು ಮಾರ್ಕೆಟಿಂದ ಪರ್ಚೇಸ್ ಮಾಡಿದ್ದು. ಇಲ್ಲಿ ಇದನ್ನು ಅಂಗಡಿ ಅಂಗಡಿಗಳಲ್ಲಿ ಸೇಲ್ ಮಾಡ್ತಾರೆ. ಕೃಷ್ಣಾಷ್ಟಮಿ ಹಬ್ಬಕ್ಕೆ, ಗಣೇಶ ಚತುರ್ಥಿ ಹಬ್ಬಕ್ಕೆ ಈ ಮೂಡೆಗಳನ್ನು ಮಾರಾಟಕ್ಕೆ ಇರ್ತವೆ. ಈ ಎಲೆ ಬಂದು ನಮಗೆ ನದಿಯ ದಡದಲ್ಲಿ, ನದಿಯ ದಡ ಅಂದರೆ ಹೊಳೆಯ ಬದಿ ಇರ್ತಾವಲ್ಲ ನಮಗೆ, ಹರಿದು ಹೋಗುವ ನೀರಿನ ಸೈಡಲ್ಲಿ ಇರುವಂಥದ್ದು ನಿಮಗೆ ಗೊತ್ತಿರ್ಬೋದು. ಇದು ನೋಡುವಾಗ ಸೇಮ್ ಅನಾನಸ್ ಗಿಡದ ಹಾಗೆ ಇರ್ತವೆ, ದೊಡ್ಡ ದೊಡ್ಡದಾಗಿ ಮುಳ್ಳು ಎರಡು ಸೈಡಲ್ಲೂ ಕೂಡ ಇರ್ತವೆ. ಇದು ಅದರಲ್ಲಿ ಮಾಡುವಂಥದ್ದು. ಇಲ್ಲಿ ನಮ್ಮ ಮ್ಯಾಂಗ್ಳೂರಲ್ಲಿ ಇದು ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಸೊ ನನಗೆ ಇದು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಇಷ್ಟ ಆಗೋದಿಲ್ಲ ಅಂತಲ್ಲ, ನನಗೆ ಇದಕ್ಕಿಂತ ಬಾಳೆಲೆ ಮೂಡೆ ತುಂಬ ಇಷ್ಟ. ಆದರೂ ಕೂಡ ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡೋಣ, ಹೇಗೆ ಬರ್ತದ ನೋಡೋಣ ಅಂತ ನನ್ನ ಕೆಲಸದಲ್ಲಿ ನಾನು ಕೇಳಿದೆ ಹೇಗೆ ಮಾಡೋದು ಇದನ್ನು ಅಂತ. ನನಗೆ ಗೊತ್ತಿರಲಿಲ್ಲ ಇದು ಹೇಗೆ ಮಾಡೋದು ಅಂತ. ಸೊ ಅವರಿಂದ ತಿಳ್ಕೊಂಡು ನಾನಿವತ್ತು ಮಾಡ್ತಾಯಿದ್ದೇನೆ, ಅದನ್ನು ಕೂಡ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಇದನ್ನು ಪ್ರತಿಯೊಬ್ಬರೂ ಕೂಡ ಮಾಡ್ಬೋದು ಸುಲಭವಾಗಿ, ಸ್ವಲ್ಪ ಕೂಡ ಎಲೆಗೆ ಅಂಟಿಕೊಳ್ಳದೆ ಇದರಲ್ಲಿ ನಾವು ಕೂಡ ಮಾಡ್ಬೋದು. ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಇದು ನಾನು ಇಲ್ಲಿ ಮ್ಯಾಂಗ್ಳೂರ್ ಸೈಡಲ್ಲೆಲ್ಲ ಒಂದು ಪೀಸಿಗೆ ಐವತ್ತು ರೂಪಾಯಿ ಅಂತ ಸೇಲ್ ಮಾಡಿದಾರಂತೆ. ಆದರೆ ನನಗೆ ಹೇಗೆ ಹಸ್ಬೆಂಡ್ ತಂದಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ಸೆವೆನ್ ಪೀಸ್, ಏಳು ಪೀಸ್ ಇದೆ ನನಗೆ. ನಾನು ಇದಕ್ಕೆ ಅಕ್ಕಿನ ನಾನು ನಾರ್ಮಲ್ ಅಕ್ಕಿಯಲ್ಲಿ ಮಾಡ್ತಾಯಿದ್ದೇನೆ. ಯಾಕೆಂದರೆ ನನಗೆ ತುಂಬ ಅಕ್ಕಿಗಳು ಸ್ಟಾಕ್ ಇರೋದ್ರಿಂದ ಅಕ್ಕಿನ ಮುಗಿಸಬೇಕು ಅಂತ ನಾನು ಮಾಡ್ತಾಯಿದ್ದೇನೆ. ಚೆನ್ನಾಗಿ ಬರ್ತದೋ ಇಲ್ಲೋ ಗೊತ್ತಿಲ್ಲ, ಬನ್ನಿ ನಾವು ವಿಡಿಯೋದಲ್ಲಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ನಾನು ಚಿಕ್ಕ ಗ್ಲಾಸಲ್ಲಿ ನಾಲ್ಕು ಗ್ಲಾಸ್ ಉದ್ದಿನ ಬೇಳೆ ಹಾಕಿದ್ದೇನೆ, ಆರು ಗ್ಲಾಸ್ ಅಕ್ಕಿ ಹಾಕಿದ್ದೇನೆ. ಅದನ್ನು ನಾನು ಬೆಳಿಗ್ಗೆ ಹೋಗುವಾಗ ನಾನು ನೆನೆ ಹಾಕಿ ಹೋಗಿದ್ದೇನೆ. ಬಂದು ಆಫೀಸಿಂದ ಬಂದು ನಾನಿಲ್ಲಿ ರುಬ್ಬಿಕೊಂಡಿದ್ದೇನೆ. ಇಲ್ಲಿ ನೀವು ನೋಡ್ಬೋದು. ಇದನ್ನು ರುಬ್ಬಿಕೊಳ್ಳುವಾಗ ನಾವು ಅಕ್ಕಿ ಸ್ವಲ್ಪ ತರಿ ತರಿಯಾಗಿರಬೇಕು, ಉದ್ದಿನಬೇಳೆ ತುಂಬ ನೈಸಾಗಿರಬೇಕು. ಹಾಗೆ ಹಿಟ್ಟು ನಮಗೆ ಗಟ್ಟಿಯಾಗಿ ಬರಬೇಕು. ಯಾವಾಗಲೂ ಮೂಡೆ ಮಾಡುವಾಗ ಮೊದಲನೇದಾಗಿ ಹಿಟ್ಟು ನಮಗೆ ಗಟ್ಟಿಯಾಗಿ ಬರಬೇಕು. ಇನ್ನೊಂದು ಹ ಹಿಟ್ಟನ್ನು ಕಡೆದ ನಂತರ ಹಿಟ್ಟನ್ನು ನಾವು ಟೈಟ್ ಮಾಡಿ ಕ್ಲೋಸ್ ಮಾಡಿಡಬೇಕು. ಅದು ಒಂದು ನಾವು ಮಾಡಿದರೆ ಹಿಟ್ಟು ತುಂಬಾ ಚೆಂದಾಗಿ ಊದ್ ಇದು ಉಬ್ಬಿ ಬರ್ತದೆ. ಸೊ ಇಲ್ಲಿ ನೋಡ್ಬೋದು, ನಾನು ಎಲೆಗೆಲ್ಲ ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೆ. ಇದರದ್ದು ಮೇನ್ ಟಿಪ್ಸ್ ಅಂತಂದರೆ, ನಾವು ನೀರನ್ನು ಹಾಕಿಕೊಳ್ತೇವಲ್ವ ಪಾತ್ರೆಗೆ, ಇಡ್ಲಿ ಪಾತ್ರೆಗೆ, ಅಲ್ಲಿ ಒಂದು ಸ್ಪೂನ್ ಆಯಿಲ್ ಹಾಕಿಬಿಟ್ಟು ನಾವು ಏನು ಹಿಟ್ಟನ್ನು ಹಾಕಿಕೊಂಡಿದ್ದೇವಲ್ವ ಅದನ್ನು ನೇರವಾಗಿ ನೀರಲ್ಲಿ ಇಡು ಇಡಬೇಕಾಯ್ತಾ. ಅದರಲ್ಲಿ ಯಾವ್ದು ಮಧ್ಯದಲ್ಲಿ ಪಾತ್ರೆ ಇಡಬಾರ್ದು, ಅದನ್ನು ನೇರವಾಗಿ ಇಟ್ಟು ಕ್ಲೋಸ್ ಮಾಡಬೇಕು. ಒಂದು ವೇಳೆ ನೀರು ಕಡಿಮೆ ಆದರೆ ನೀರು ಹಾಕ್ತಾ ಹಾಕ್ತಾ ಬರಬೇಕು. ತುಂಬಾ ಸುಲಭ ಇದು ಮಾಡುವಂಥದ್ದು. ಹಾಗೆಯೇ ನೀವು ನೋಡ್ಬೋದು ಇಲ್ಲಿ ರೆಡಿಯಾಗಿದೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂದರೆ ಇಲ್ಲಿ ಮ್ಯಾಂಗ್ಳೂರ್ನವರಿಗೆ ಇದುವೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ನಾನ್ ವೆಜ್ ಮಾಡ್ತಾರೆ, ಹೆಚ್ಚಾಗಿ ನಾನ್ ವೆಜ್ ಮಾಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ನಾವು ನಾನ್ ವೆಜ್ ಮಾಡೋದಿಲ್ಲ ಹಬ್ಬದ ದಿನಗಳಲ್ಲಿ. ಸೊ ನಾವು ಇಲ್ಲಿ ತೆಂಗಿನಕಾಯ್ದು ಹಾಲು ಮಾಡಿದ್ದೇನೆ, ಹಾಗೆ ಸುವರ್ಣಗಡ್ಡೆದು ಗಸಿ ಮಾಡಿದ್ದು ಸಿಂಪಲಾಗಿ. ಯಾಕೆ ಹೇಳಿದರೆ ನಾವು ಔಟ್ಸೈಡ್ ಹೋಗಲಿಕ್ಕಿದೆ, ಹಸ್ಬೆಂಡಿಗೆ ಡ್ಯೂಟಿ ಇರೋದ್ರಿಂದ ಸೊ ಅವರು ಮನೆಯಲ್ಲಿರ್ತಾರೆ. ಸೊ ಹಾಗಾಗಿ ನಾನು ಇಲ್ಲಿ ಇದು ಗಸಿ ಮಾಡಿದ್ದೇನೆ. ಹಾಗೆ ತೆಂಗಿನಕಾಯಿ ಹಾಲು ಬೆಳಿಗ್ಗೆನೇ ನಾನು ರೆಡಿ ಮಾಡಿಬಿಟ್ಟು ನನ್ನ ಮಕ್ಕಳನ್ನು ಕರ್ಕೊಂಡು ಊರಿಗೆ ಹೊರಡ್ತಾ ಇರುವಂಥದ್ದು. ಸೊ ಹಾಗೆ ಇದೇ ನಮ್ಮ ಮನೆಯ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಸ್ಪೆಷಲ್. ಇದನ್ನು ಯಾರು ಬೇಕಾದರೂ ಮಾಡ್ಬೋದು ನಿಮಗೆ, ಅಥವಾ ಬಾಳೆ ಎಲೆಯಲ್ಲೂ ಕೂಡ ಮಾಡ್ಬೋದು. ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೇನೆ. ಇದು ಸಿಂಪಲಾಗಿ ನಿಮಗೆ ಅಲ್ಲಿ ಎಲ್ಲಾದರೂ ಸಿಕ್ಕಿದ್ದಾದರೆ, ಅಥವಾ ಮ್ಯಾಂಗ್ಳೂರ್ ಸೈಡ್ನವರು ಯಾರಿಗಾದರೂ ಹೊಸತಾಗಿ ಈ ಊರಲ್ಲಿ ರೆಂಟ್ ಇರುವವರು ಅಂಥವ್ರಾದರೂ ಎಲ್ಲಾದರೂ ಮನೆ ಮಾಡ್ಕೊಂಡು ಈ ಎಲೆಯಿಂದ ಇಡ್ಲಿ ಮಾಡಬೇಕು ಅನ್ನೋದಾದರೆ ಸುಲಭವಾಗಿ ಮಾಡ್ಬೋದು. ಅದನ್ನೇ ಒಂದು ಸ್ಪೂನ್ ಎಣ್ಣೆನ ನೀವು ನೀರಿಗೆ ಹಾಕಿ ಮಾಡಿದಾಗ ಅದು ಒಂದು ಎಲೆಗೆ ಅಂಟಿಕೊಳ್ಳದಾಗಿ ಬಂದು ನೀಟಾಗಿ ಬರುವಂಥದ್ದು. ಇಲ್ಲಿ ಮೇನ್ ಅಂತಂದರೆ ನಂದು ಅಕ್ಕಿದು ಪ್ರಾಬ್ಲಮ್ ಆಯಿತು. ಯಾಕೆಂದರೆ ನಾನು ನಾರ್ಮಲ್ ಅಕ್ಕಿನೇ ಹಾಕಿರುವಂಥದ್ದು, ಅಂದರೆ ತುಂಬಾ ಬೇರೆ ಅಕ್ಕಿ ತಂದು ಹಾಕಿದ್ದಾಗಿದ್ದರೆ ಸ್ವಲ್ಪ ಚೆಂದಾಗಿ ಬರ್ತಾಯಿತ್ತು. ಅದೊಂದು ನನಗೆ ಪರವಾಗಿಲ್ಲ ಅನ್ನಿಸ್ತು. ಯಾಕೆಂದರೆ ನನಗೆ ಅದು ಅಕ್ಕಿ ಹಾಗೆ ಬಾಕಿ ಇಟ್ಟದಾದರೆ ಸ್ವಲ್ಪ ಹಾಳಾಗ್ತಾ ಬರ್ತಾಯಿತ್ತು. ಸೊ ಅದಕ್ಕೆ ನಾನು ಫಿನಿಶ್ ಮಾಡಿದ್ದು ಅಕ್ಕಿನ, ಅಷ್ಟು ಚೆನ್ನಾಗಿ ಬಂದಿದೆ ಮಾತ್ರ. ಸೊ ಇದೇ ಇವತ್ತಿನ ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು, ನಾವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೆವು ಎಲ್ಲ ಪ್ರತಿಯೊಂದು ವಿಡಿಯೋನ ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೇನೆ. ವಿಡಿಯೋನ ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ.